Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನನಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗಿದೆ ಆ ವ್ಲಾಗ್ ನೋಡೋಕ್ಕೆ. ಗೈಸ್, ನಿನ್ನೆ ವ್ಲಾಗ್ ನನಗೆ ನೋಡ್ದಂಗೆ ಅಳು ಬರ್ತುಂಟು. ಅಮ್ಮ ಅಂತೂ ಸಿಕ್ಕಾಪಟ್ಟೆ ಹತ್ರು. ನಾನು ಮೇ ಬಿ ಅವರು ಲಾಸ್ಟ್ ನೈಟ್ ಟೆಂಪಲಿಗೆ ಹೋದ್ವಲ್ಲ, ಅವಾಗಿಂದಲೇ ಅವ್ರಿಗೆ ತುಂಬ ಬೇಜಾರು ಸ್ಟಾರ್ಟ್ ಆಗಿಬಿಟ್ಟಿದೆ. ಆವಾಗಿಂದಲೇ ಮುಖ ಎಲ್ಲ ಒಂದು ಸ್ವಲ್ಪ ಚೇಂಜಸ್ ಆಗಿಬಿಡ್ತು. ಆ ಟೆಂಪಲಿಗೆ ಹೋಗಿ ಬಂದು ನೈಟಾಗಿ ಬೆಳಗಾಗೋಷ್ಟರಲ್ಲಿ ಇನ್ನೂ ಕಂಪ್ಲೀಟ್ ಚೇಂಜ್. ಇನ್ನೇನು ನಾವು ಹೊರಡಬೇಕು ಆವಾಗಲೂ ಅಷ್ಟೇ, ನನಗೆ ದುಡ್ಡು ಕೊಟ್ಬಿಟ್ಟು ಹಗ್ ಮಾಡಿ ಮುತ್ತೆಲ್ಲ ಕೊಟ್ಬಿಟ್ಟು ಹುಷಾರಾಗಿ ಹೋಗ್ಬಾ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ರು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು, ಜೋರತ್ತೆ. ಮತ್ತು ಅಮ್ಮನೂ ಅಳ್ಕೊಂಡೇ ಹಗ್ಗೆಲ್ಲ ಮಾಡಿ ಇದು ಮಾಡಿದ್ದು. ಇವಾಗಲೂ ನೆನೆಸ್ಕೊಂಡ್ರು ಅಳು ಬರ್ತುಂಟು. ಮತ್ತು ಶ್ರೇಯಾಂಶಿಗೂ ಅಷ್ಟೇ ಹಗ್ ಮಾಡಿಬಿಟ್ಟು ಅವನಿಗೂ ಮುತ್ತು ಕೊಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಮ್ಮ. ಯಾವಾಗ ಅಮ್ಮ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಇವನು ಜೋರು ಅಳಕ್ಕೆ ಸ್ಟಾರ್ಟ್ ಮಾಡಿ ನಾನು ಚಿಕ್ಕಮಂಗ್ಳೂರಿಗೆ ಬರಲ್ಲ ಅಂತ ಜೋರು ಅಳ್ತಾ ಇದ್ದಾನೆ, ಅಳ್ತಾ ಇದ್ದಾನೆ, ಅಳ್ತಾ ಇದ್ದಾನೆ. ಅಯ್ಯೋ ದೇವ, ಅವರಿಬ್ಬರು ಅಳೋದು ನೋಡಿ ನಮ್ಮ ಅಪ್ಪನಿಗೂ ಬೇಜಾರಾಗ್ಬಿಡ್ತು. ಅಯ್ಯೋ ಹಿಂಗಂತ ಗೊತ್ತಿದ್ರೆ ನಾನು ನಿನ್ನ ಕರ್ಕೊಂಡೋಗೋಕ್ಕೆ ಬರ್ತಾಯಿದ್ದಿಲ್ಲ ಕಣಮ್ಮ ಅಂತ ಹೇಳ್ಬಿಟ್ರು. ಅಂದರೆ ಅಷ್ಟು ಬೇಜಾರಾಗ್ಬಿಡ್ತು. ನಾನು ಚಿಕ್ಕಮಂಗ್ಳೂರಿಂದ ಹೊರಡ್ಬೇಕಾದ್ರೆ ಬೇಜಾರಾಗ್ತಿತ್ತು, ಅಳ್ತಾ ಇದ್ದೆ ಅಲ್ಲ, ಅದಕ್ಕಿಂತ ಡಬಲ್ ತ್ರಿಬಲ್ ನನಗೆ ತುಂಬಾ ಬೇಜಾರಾಗ್ಬಿಡ್ತು ಅಲ್ಲಿಂದ ಬರ್ಬೇಕಾದ್ರೆ. ಅದು ಅಮ್ಮ ಅತ್ಮೇಲಂತೂ ನನಗೆ ನಿಜವಾಗ್ಲೂ ಏನೇನೋ ಅನಿಸ್ಬಿಡ್ತು, ಅಯ್ಯೋ ಅಂತ ಏನೇನೋ ಅನಿಸ್ಬಿಡ್ತು. ಬಟ್ ಬರಲೇಬೇಕು, ಬರಬೇಕಾಗಿರೋ ಸಿಚುಯೇಷನ್ ಇತ್ತು, ಹಾಗಾಗಿ ಬಂದೆ. But miss you lot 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 ಅಮ್ಮ, ಲವ್ you so much ಲೋಮ. ಆಮೇಲೆ ಗೈಸ್, ಇವಾಗ ನಾನು ಚಿಕ್ಕಮಂಗ್ಳೂರಲ್ಲಿ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಇವತ್ತಿನ ವ್ಲಾಗ್ ನಾನು ಫಸ್ಟ್ ಡೇ ಆಫ್ ಸ್ಕೂಲ್ ನಂದು ಹೇಗೆಲ್ಲ ಇರುತ್ತೆ ನನ್ನ ಎಕ್ಸ್ಪೀರಿಯನ್ಸ್ನೆಲ್ಲ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ಕಿಚನಲ್ಲಿ ಅಮ್ಮ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ನೋಡೋಣ. ಮತ್ತು ಲಾಸ್ಟ್ ಸುಲೋಮ ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಬೇಗ ನಂದೇನು ಕೆಲಸಗಳಿದೆ ಅದೆಲ್ಲ ಮುಗಿಸ್ಕೊಂಡು ಅಲ್ಲಿ ಬರ್ತೀನಿ, ಓಕೆನಾ? ಮತ್ತು ಶ್ರೇಯಾಂಶನೂ ಅಷ್ಟೇ, ಆದಷ್ಟು ನಾನು ಕರ್ಕೊಂಡು ಬರೋಕ್ಕೆ ಟ್ರೈ ಮಾಡ್ತೀನಿ ಲೀವ್ ಇರೋ ಟೈಮಲ್ಲಿ. ಪ್ಲೀಸ್ ಬೇಜಾರು ಮಾಡ್ಕೊಳ್ಬೇಡಿ. ನನ್ನಿಂದ ಏನಾದರೂ ಮಿಸ್ಟೇಕ್ ಆಗಿದ್ರೆ, ನಿಮಗೇನಾದರೂ ಹರ್ಟ್ ಮಾಡಿದರೆ ಸಾರಿ ಸಾರಿ ಸಾರಿ. ಇವಾಗ ಕೆಳಗೆ ಹೋಗೋಣ ಬನ್ನಿ. ಓಕೆ, ಇವತ್ತು ಅಮ್ಮ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪಲಾವ್ ಮಾಡ್ತಾಯಿದ್ದಾರೆ ಗೈಸ್. ಮತ್ತು ನನಗೆ ಅಮ್ಮ ನಂದು ಹೊಸ ಬಾಕ್ಸ್ ತೋರಿಸಿ. ನಾನು ಇವತ್ತು ಬಾಕ್ಸ್
ಹಾಂ, ತೊಳೆಯೋಕೆ ಹಾಕಿದ್ದೀನಿ.
ಹೊಸ ಬಾಕ್ಸಲ್ಲಿ ಇವತ್ತು
ಅದು ಹೊಸ ಬಾಕ್ಸು ತೊಳೆಯೋಕ್ಕಾಗಲ್ಲ.
ಫುಡ್ ತಗೊಂಡೋಗೋದು. ಹಾಗೆ ಇದು ನನ್ನ ಬಾಟಲ್, ಇದರಲ್ಲಿ ನಾನು ನೀರು ತಗೊಂಡೋಗೋದು. ಬಾಕ್ಸ್ ಆಮೇಲೆ ತೋರಿಸ್ತೀನಿ.
ಓಕೆ, ಫೈನಲಿ ಇವತ್ತು ಹೊರಟಿದ್ದೀನಿ ನಾನು, ಡ್ಯೂಟಿಗೆ ಜಾಯ್ನ್ ಆಗ್ತಾಯಿದ್ದೀನಿ. ಫ್ರೈಡೇ, ಶುಕ್ರವಾರ ಒಳ್ಳೆ ವಾರ, ಹಾಗಾಗಿ ಇವತ್ತೇ ಜಾಯ್ನ್ ಆಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಆ್ಯಕ್ಚುಲಿ ನಾನಿವತ್ತು ನಂದು ಫಸ್ಟ್ ಆ್ಯನಿವರ್ಸರಿಗೆ ಪ್ರಮೋದ್ ಅವ್ರು ಗಿಫ್ಟ್ ಮಾಡಿ ಸ್ಯಾರಿ ವೇರ್ ಮಾಡ್ಕೊಂಡಿದ್ದೀನಿ. ತುಂಬ ಕುತೂಹಲ ಇದೆ, ಹೆಂಗಿರುತ್ತೆ ಸ್ಕೂಲು ಎನ್ವಿರಾನ್ಮೆಂಟ್, ಎಲ್ಲರೂ ಹೇಗೆ ಬಿಹೇವ್ ಮಾಡ್ತಾರೆ ಅಂತ ಸ್ವಲ್ಪ ಭಯ ಕೂಡ ಇದೆ. ಸದ್ಯಕ್ಕೆ ಇವಾಗ ಟೈಮ್ ಆಗಿದೆ, ಹೊರಡ್ತಾ ಇದ್ದೀನಿ. ಈಗ ಹೋಗಿ ಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಕ್ಚುಲಿ ಸ್ಕೂಲ್ ಒಳಗೆ ಕ್ಯಾಮ್ರಾಸ್ ಎಲ್ಲ ಇರೋದ್ರಿಂದ ನಾನು ವ್ಲಾಗ್ ಅಲ್ಲಿಗೆ ಕ್ಯಾಪ್ಚರ್ ಮಾಡೋಕ್ಕಾಗೋದೇ ಇಲ್ಲ, ಚಾನ್ಸೇ ಇಲ್ಲ. ಈವನ್ ಸ್ಪೀಕರ್ ಕೂಡ ಇದೆ ಕ್ಲಾಸ್ ರೂಮ್ಸಲ್ಲೆಲ್ಲ. ಹಾಗಾಗಿ ಮತ್ತು ಸ್ಕೂಲ್ ಕ್ಲಾಸ್ ಒಳಗೆ ಮೊಬೈಲ್ ಕೂಡ ಅಲೋ ಇಲ್ಲ. ಹಾಗಾಗಿ ನಾನು ಅಲ್ಲಿ ಏನೇನು ನಾವೆಲ್ಲ ಮಾಡಿದೆ ಇವತ್ತು ಅಂತ ಹೇಳ್ಬಿಟ್ಟು ಆವಾಗವಾಗ ಅಪ್ಡೇಟ್ ಈವ್ನಿಂಗ್ ಬಂದುಬಿಟ್ಟು ನಾನು ಕೊಡ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ಹೊರಡೋಣ, ಟೈಮ್ ಆಗಿದೆ. ಓಕೆ, ಫೈನಲಿ ಇವಾಗ ಮನೆ ರೀಚ್ ಆದೆ. ನಮ್ಮ ಲಕ್ಕಿಮ್ಮ ಓಡ್ ಬರ್ತಾ ಇದ್ದಾಳೆ welcome ಮಾಡೋಕ್ಕೆ, ಜಾಣ ಮರಿ ಅವಳು. ನಮ್ಮ ಶ್ರೇಯಾಂಶ್ ಮಲ್ಕೊಂಡಿದ್ದಾನೆ. ಮನೆಗೆ ಬಂದವಳೆ ಫ್ರೆಶ್ ಅಪ್ ಆಗಿ ಅಮ್ಮ ಒಂದು ಕಪ್ ಹಾಲು ಹಾಗೆ ಬಿಸ್ಕೆಟ್ ಕೊಟ್ಟರು, ಅದನ್ನ ತಿನ್ಕೊಂಡೆ. ಹಾಗೆ ಶ್ರೇಯಾಂಶಿಗೂ ಸ್ವಲ್ಪ ಹಾಲು ಬಿಸ್ಕೆಟ್ ಎಲ್ಲ ತಿನ್ನಿಸ್ದೆ. ಅವ್ನು ನಾನು ಬಂದು ನಂದು ಹಾಲು ಬಿಸ್ಕೆಟ್ ತಿಂದಾದ್ಮೇಲೆ ಅವ್ನು ಎದ್ದ, ಹಾಗಾಗಿ ಅವನಿಗೂ ತಿನ್ನಿಸ್ಬಿಟ್ಟು ಈಗ ಟೆರೆಸಿಗೆ ಬಂದೆ. ನಂದು ಇವತ್ತಿನ ಡೇ ಹೇಗಿತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಗೈಸ್, ತುಂಬಾ ಚೆನ್ನಾಗಿತ್ತು, ಹೊಸ ಎಕ್ಸ್ಪೀರಿಯೆನ್ಸ್. ಪುಟ್ಟ ಪುಟಾಣಿ ಮಕ್ಕಳ ಜೊತೆ ಮತ್ತು ದೊಡ್ಡ ಮಕ್ಕಳು ನನಗೆ ಮ್ಯಾಮ್ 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 ಅಂತ ಕರೆಯೋದು ಎಲ್ಲ ತುಂಬ ಖುಷಿಯಾಗ್ಬಿಡ್ತು. ಅಂತ ಒಂಥರ ರೆಸ್ಪೆಕ್ಟ್ ಫೀಲ್ ಥರ ಅನಿಸ್ತು ನನಗೆ. ಎಲ್ಲರೂ ನನಗಿಂತ ಹೈಟ್ ಇದ್ದಾರೆ ಮಕ್ಕಳು, ಅವರೆಲ್ಲ ಮ್ಯಾಮ್ ಕರಿಬೇಕಾದ್ರೆ ನನಗೆ ಏನೋ ಒಂಥರ ಥ್ರಿಲ್ ಫೀಲ್ ಆಗ್ತಿತ್ತು. ಚೆನ್ನಾಗಿತ್ತು ಒಂಥರ ಇವತ್ತಿನ ಫಸ್ಟ್ ಡೇ. ಬಟ್ ತುಂಬಾ ರೂಲ್ಸು ರೆಗ್ಯುಲೇಷನ್ ಮತ್ತು ಅಲ್ಲಿ ಆ್ಯಕ್ಟಿವಿಟೀಸ್ ಆಗಿರ್ಬೋದು ಸಿಕ್ಕಾಪಟ್ಟೆ ಇದೆ. ಅದೆಲ್ಲ ತುಂಬ ಕಲಿಯೋಕ್ಕಿದೆ. ಮತ್ತು ಪ್ರಾಕ್ಟೀಸ್ ಬುಕ್ ಅಂತ ಏನೇನೋ ಬರೆಯೋಕ್ಕೆಲ್ಲ ಇದ್ದಾವೆ. ಅದ್ರ ಬಗ್ಗೆ ನನಗೆ ಐಡಿಯಾ ಕೂಡ ಇದ್ದಿಲ್ಲ, ಇಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಈ ಥರ ಎಲ್ಲ ಇದೆ ಅಂತ. ಹಾಗಾಗಿ ಅದನ್ನೆಲ್ಲ ಇನ್ನು ಮೆಲ್ಲ ಮೆಲ್ಲ ಕಲ್ತ್ಕೊತಾ ಹೋಗಬೇಕು. ಅಂದರೆ ಈ ಡೇ ತುಂಬ ಚೆನ್ನಾಗಿತ್ತು. ನನ್ನ ಜೊತೆ ಇರೋ ಒಬ್ಬರು ಮ್ಯಾಮ್ ಕೂಡ ತುಂಬಾ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲಿರೋ ಸ್ಟಾಫ್ಸ್ ಆಗಿರ್ಬೋದು, ಅವ್ರದ್ದೆಲ್ಲ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಮತ್ತು ಮಕ್ಕಳು ಕೂಡ ಒಂದೇ ದಿನಕ್ಕೆ ನನ್ನ ತುಂಬಾ ಹಚ್ಕೊಂಡ್ಬಿಟ್ರು. ಎಲ್ಲರಿಗೂ ನಾನು ತುಂಬ ಇಷ್ಟ ಆಗಿಬಿಟ್ಟೆ. ಅಂದರೆ ಅವರೆಲ್ಲರೂ ಹೇಳ್ತಿದ್ರು ನಮ್ಮದು ಹೊಸ ಮ್ಯಾಮ್, ನನ್ನ ಹೊಸ ಮ್ಯಾಮ್ ಅಂತ ಎಲ್ಲರೂ ಇಂಟ್ರೊಡ್ಯೂಸ್ ಮಾಡ್ತಿದ್ರು ಅವ್ರ ಪೇರೆಂಟ್ಸ್ ಹತ್ರ. ಅವ್ರ ಪೇರೆಂಟ್ಸು ಸಹ ಎಂಥ ಮಕ್ಕಳು ಹೇಳ್ತಾಯಿದ್ರು, ಅವತ್ತು ನೀವು ಬಂದು ಡೆಮೋ ಕೊಟ್ಟಾಗ ಚೆನ್ನಾಗಿ ಮಾಡಿದ್ರಿ ಅಂತ ಎಲ್ಲ ಅಂತ ಹೇಳಿದರು. ನನಗದು ಸಹ ಖುಷಿ ಆಯಿತು. ಮತ್ತು ಇವತ್ತು ಮಾರ್ನಿಂಗ್ ನಾನು ಹೋಗಿ ಮಕ್ಕಳಿಗೆ 2 to 3 days ಆಗಿರ್ಬೋದು, ಸಣ್ಣ ಮಕ್ಕಳಲ್ವ, ಅಲ್ಲಿ ಹೋದ ತಕ್ಷಣ ಅವ್ರು ಎಷ್ಟು ಬೇಗ ನನ್ನ ರೆಕಗ್ನೈಸ್ ಮಾಡಿದ್ರು ಅಂದರೆ ಅಷ್ಟು ಸ್ಪೀಡಾಗಿ ಮ್ಯಾಮ್ ಅವತ್ತು ಬಂದಿದ್ರಲ್ಲ, you came that day no ಅಂತ ಎಲ್ಲ.
ಅದು ಹೇಳ್ಬೇಕಾದ್ರೆ ತುಂಬ ಖುಷಿ ಆಗಿಬಿಡ್ತು. ಇವತ್ತಿನ ಡೇ ನನಗೆ, ನನ್ನ ಪ್ರಕಾರ ನನಗೆ ತುಂಬ ಖುಷಿ ಆಯಿತು. ಮತ್ತು ಮೈಂಡ್ ಕೂಡ ಫ್ರೀ ಅನಿಸುತ್ತೆ ಮಕ್ಳ ಜೊತೆ ಮಿಂಗಲ್ ಆಗ್ತಾ ಇರೋದು. ಮತ್ತು ಇನ್ನು ಶ್ರೇಯಾಂಶು ಕೂಡ ನನ್ನ ಮಿಸ್ ಮಾಡ್ಕೊಂಡಿಲ್ಲ, ಅವನು ಆರಾಮಾಗಿ ಡೇನ ಸ್ಪೆಂಡ್ ಮಾಡಿದ್ದಾನೆ ಅಜ್ಜಿ ಜೊತೆ. ಮತ್ತು ಇವಾಗ ಬಂದ ತಕ್ಷಣ ಅವಾಗ ನನ್ನ ಅವನು ಕೇಳಿದ್ದು ಎಲ್ಲೋಗಿದ್ದೆ ಅಂತ. ಆಮೇಲೆ ಹಿಂಗೆ ಹೋಗಿದ್ದೆ ಅಂದಾಗ ಹೌದಾ ಚೆನ್ನಾಗಿತ್ತಾ ಎಲ್ಲ ಕೇಳಿದೆ, ಅವ್ನು ನಾರ್ಮಲ್ ಆದ. ಮತ್ತು ಇವಾಗ ಅಪ್ಪನ ಜೊತೆ ಹೊರಗೆ ಹೋಗಿದ್ದಾನೆ. ಇನ್ನು ಏನಕ್ಕೆ ಹೋಗಿದ್ದಾನೆ ಗೊತ್ತಿಲ್ಲ, ಇನ್ನು ಬಂದಮೇಲೆ ಗೊತ್ತು ಏನು ತಗೊಂಡು ಬರೋಕ್ಕೆ ಹೋಗಿದ್ದಾನೆ ಅಂತ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ಡೇ ಸ್ಕೂಲಿನ ವ್ಲಾಗ್. ಇನ್ನು ವ್ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ, ಇವತ್ತು ನೈಟ್ವರೆಗೆ ಏನೇನು ಮಾಡ್ತೀನಿ ಅಂತ. ಇದಿಷ್ಟು ಅಪ್ಡೇಟ್, ಸ್ಕೂಲಿನ ಅಪ್ಡೇಟ್. ಶ್ರೇಯಾಂಶ್ ಇವಾಗಷ್ಟೇ ಅಪ್ಪನ ಜೊತೆ ಹೋಗಿ ಬಂದ, ಅಜ್ಜಿ ಜೊತೆ ಕೂತ್ಕೊಂಡು ಇವಾಗ ಪೂಜೆ ಮಾಡ್ತಾ ಇದ್ದಾನೆ. ಫ್ರೈಡೇ ಅಲ್ವಾ, ಅಜ್ಜಿಗೆ ವಾರ, ಹಾಗಾಗಿ ಅಜ್ಜಿಗೂ ಅಮ್ಮಂಗೂ ಫ್ರೈಡೇ ವಾರ, ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಇವನು ಅಜ್ಜಿ ಜೊತೆ ಸೇರ್ಕೊಂಡು ಪೂಜೆ ಮಾಡ್ತಾ ಇರೋದು ನೋಡಿ ಇಲ್ಲಿ. ಮತ್ತು ಅಪ್ಪನ ಜೊತೆ ಹೋಗಿ ಇಲ್ಲಿ ಗೋಲ್ಗಪ್ಪ ತಂದಿದ್ದಾನೆ, ಹಾಗಾಗಿ ಈ ಗೋಲ್ಗಪ್ಪ ತಿನ್ನೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೀನಿ. ಇವನಿಗೆ ಬಾರು ಅಂದರೆ ಪೂಜೆ ಮಾಡ್ತಾ ಕೂತಿದ್ದಾನೆ. ಸರಿ, ಮಮ್ಮಿನ ಡ್ಯಾಡಿನಕ್ಕ ವಿಳಿಚಿಟ್ವೇರಿ. ಏಯ್ ಇವಳೇ ಬೇರೆ ತುಣಿ ತುಣಿ. ಓಹೋ ಹೋ, ಶ್ರೇಯಾಂಶಿಗೆ ಇವಾಗ ಅಜ್ಜಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದರು. ಇಲ್ಲಿ ನೋಡಿ, ಇಲ್ಲಿ
ದೇವರ ಮನೆಗೆ ಪೂಜೆ ಮಾಡಿ.
ಭಟ್ರು. ಹಾಂ, ಏನು ಏದು ಸೀಟಾ? ಫಸ್ಟ್ ಡ್ರೆಸ್ ಇಡೆ, ಡ್ರೆಸ್ ಇಟ್ಟಿಟ್ಟು ಇದನ್ನದು
ತಣುಪಿಲ್ಲ ಸೊತ್ತಮ್ಮ, ಇಡೀ.
ಡ್ರೆಸ್ ಇಟ್ಟೊಳ್ಳಿ, ಡ್ರೆಸ್ ಇಡಮ್ಮ.
ಭಟ್ರೆ.
ಗೈಸ್, ಮಾರ್ನಿಂಗಿಂದ ಕರೆಂಟ್ ಇದ್ದಿಲ್ಲ. ಇವಾಗ ಟೈಮ್ ಬಂತು 9 ಗಂಟೆ ಆಗಕ್ಕಾಯ್ತು, 8:45 ಇವಾಗ ಕರೆಂಟ್ ಬಂತು. ಹಾಗಾಗಿ ಅಮ್ಮ ಇವಾಗ ಗ್ರೈಂಡ್ ಮಾಡಿ ಸಾಂಬಾರು ಮಾಡೋಕ್ಕೆ ಹೊರಡ್ತಾ ಇದ್ದಾರೆ. ಈವನ್ ನನ್ನ ಮೊಬೈಲಲ್ಲಿ ಚಾರ್ಜೇ ಇಲ್ಲ, 26% ಇದೆ. ಇನ್ನು ಅಡುಗೆ ಆಗಿ ಎಲ್ಲರೂ ಊಟಕ್ಕೆ ಕೂರಬೇಕು. ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಅಜ್ಜಿಗೆ ಬೆಳಗಿಂದ ಬೋರ್ ಆಗಿದೆ TV ನೋಡ್ದಲ್ಲೇ. ಇಲ್ಲಿ ನೋಡಿ, ಎಲ್ಲ ಅಡ್ಕೆ ಹಾಕೊಂಡು ಕೂತಿದ್ದಾರೆ ಇವಾಗ. ಇವತ್ತಿನ ಡಿನ್ನರ್ಗೆ ಅಮ್ಮ ನೀರು ದೋಸೆ, ಚಟ್ನಿ, ಅನ್ನ, ಸಾಂಬಾರು, ಪಲ್ಯ, ಉಪ್ಪಿನಕಾಯಿ, ಮೊಟ್ಟೆ ಮಾಡಿದರು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಇವತ್ತು ಊಟ ಮಾಡ್ಕೊಂಡ್ವಿ. ಓಕೆ, ಇವಾಗಷ್ಟೇ ಊಟ ಮುಗೀತು. ಹಾಗಾಗಿ ದೀಪಕ್ಕ, ಧರಣಿ ಅಣ್ಣ, ಲಕ್ಕಿ, ಶ್ರೇಯಾಂಶ್ ವಾಕಿಂಗ್ ಹೋಗಿದ್ದಾರೆ. ಶ್ರೇಯಾಂಶ್ ಅಂತೂ ಓಡ್ತಾ ಇದ್ದಾನೆ, ನಿಲ್ತಾನೇ ಇಲ್ಲ, ಓಡೋದೆ ಅವನು. ಇವಾಗಷ್ಟೇ ನಮ್ಮ ಲಕ್ಕಿ ಮಾದು ವಾಕಿಂಗ್ ಎಲ್ಲ ಮುಗೀತು. ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.